ಪಟ್ಟಣ ಪಂಚಾಯಿತಿ ಘನತ್ಯಾಜ್ಯ ವಿಲೇವಾರಿ ಘಟಕದ ಬಳಿ ಸುಮಾರು ಮೂರು ಕೋಟಿ ವೆಚ್ಚದ ಮಲತ್ಯಾಜ್ಯ ಶುದ್ಧೀಕರಣ ಘಟಕ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ ಅವರು, ಪಟ್ಟಣದಲ್ಲಿರುವ ಮಲತ್ಯಾಜ್ಯವನ್ನು ಶುದ್ಧೀಕರಣ ಮಾಡಲು ಘಟಕ ನಿರ್ಮಾಣ ಮಾಡಲಾಗುತ್ತಿದೆ. ಪಟ್ಟಣದಲ್ಲಿ ಯುಜಿಡಿ ಮಾಡಬೇಕೆಂದುಕೊಂಡಿದ್ದು ಅನೇಕ ವಾರ್ಡ್ಗಳಲ್ಲಿ ಬಂಡೆ ಸಮಸ್ಯೆ ಇರುವುದರಿಂದ ಕೊರೆಯಲು ಕಷ್ಟಕರವಾಗುತ್ತಿದೆ. ಸದ್ಯಕ್ಕೆ ಇಲ್ಲಿ ಶುದ್ಧೀಕರಣ ಮಾಡಲಾಗುತ್ತದೆ ಎಂದರು.
ನಮ್ಮ ಗುಡಿಬಂಡೆ ಪಟ್ಟಣದಲ್ಲಿ
ದೂರಲ್ಲ, ಹಿಂಗೆ ಹಿಂದೆ ಬಾ, ಎಲ್ಲರೂ ಕವರ್ ಆಗ್ತಾರೆ.
P S T F S T F S T P ಈ ಒಂದು ಶುದ್ಧೀಕರಣ ಘಟಕ ಸ್ಥಾಪನೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದರ ಕಾಸ್ಟ್ ಹೆಚ್ಚು ಕಮ್ಮಿ ಮೂರು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಇದರ ಕಾಸ್ಟ್ ಬರುತ್ತೆ. ಮಿಷನರಿ ಅಂದರೆ ಎಲ್ಲ ಖರ್ಚು ಸೇರಿ. ಏನು ಪಟ್ಟಣದಲ್ಲಿ ಮಲತ್ಯಾಜ್ಯ ಇರುತ್ತೆ, ಅದನ್ನು ತಂದು ಇಲ್ಲಿ ಶುದ್ಧೀಕರಣಗೊಳಿಸೋದು ಅದ್ರ ಕೆಲಸ. ನಾನು ಯು ಜಿ ಡಿನೇ ಮಾಡಬೇಕು ಪಟ್ಟಣದಲ್ಲಿ ಅಂತ ಹೋದೆ. ಈ ಬಂಡೆ ಇರೋದ್ರಿಂದ ಅದನ್ನು ಕೊರೆಯೋಕ್ಕೆ ಕಷ್ಟ ಆಗ್ತಾಯಿದೆ ಸದ್ಯಕ್ಕೆ. ಸದ್ಯಕ್ಕೆ ಈ ಒಂದು ಈ ಸಿಸ್ಟಮ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಈಗೇನು ನಾವು ಅಮೃತ ಯೋಜನೆ ಟೂ ಇದೆ, ಅಮೃತ ಯೋಜನೆ ಟೂನಲ್ಲಿ ಪೈಪ್ಗಳು ಹಾಕಲೇಬೇಕು, ಎಲ್ಲ ಮಾಡಬೇಕು. ಅದನ್ನು ನೋಡ್ತೀವಿ. ಅದನ್ನು ಹಾಕುವಾಗ ಆಗೇನಾದರೂ ಅವಕಾಶ ಇತ್ತಂದರೆ ಅದೇ ಥರ ನಾವು ಮತ್ತು ಯು ಜಿ ಡಿ ಕೆಲಸ ಮಾಡಿ ಈ ಪಟ್ಟಣದಲ್ಲಿ ನೈರ್ಮಲ್ಯ ಕಾಪಾಡೋದು ನನ್ನ ಜವಾಬ್ದಾರಿ.
ಮುಂದಿನ ದಿನಗಳಲ್ಲಿ ಪಟ್ಟಣಕ್ಕೆ ನೀರು ಪೂರೈಸಲು ಅಮೃತ ಟು ಯೋಜನೆಯಡಿ ಪೈಪ್ಲೈನ್ ಅಳವಡಿಸಲಾಗುತ್ತದೆ. ಗುತ್ತಿಗೆದಾರರಿಗೆ ಐದು ವರ್ಷ ನಿರ್ವಹಣೆ ಇದೆ. ಕಾಮಗಾರಿ ಕಳಪೆಯಾಗದಂತೆ ಗುಣಮಟ್ಟದ ಕೆಲಸ ಮಾಡಬೇಕೆಂದು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿದರು. ರಾಮಪಟ್ಟಣ ರಸ್ತೆ ನಿವಾಸಿಗಳು ಮನವಿ ಮಾಡಿದ್ದಾರೆ. ಹೆಚ್ಚು ಅಡಿಗಳು ರಸ್ತೆ ಅಗಲೀಕರಣವಾದರೆ ಅವರ ಆಸ್ತಿ ಹೋಗುತ್ತದೆ. ಕಡಿಮೆ ಅಡಿಗಳ ಅಗಲೀಕರಣಕ್ಕೆ ಮನವಿ ಮಾಡಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಕನಿಷ್ಠ ರಸ್ತೆ ಮಧ್ಯ ಭಾಗದಿಂದ ಇಪ್ಪತ್ತು ಅಡಿ ರಸ್ತೆ ಅಗಲೀಕರಣ ಮಾಡಲು ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದರು. Satish Babu, C T V news, ಗುಡಿ.